ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani 90.4 FM. ನಮ್ಮ ಇಂದಿನ ಮಹಿಳಾ ವೇದಿಕೆ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿರುವಂತಹ ಅತಿಥಿಗಳು ಗದಗಿನ ನಿವೃತ್ತ ಕನ್ನಡ ಸಹ ಪ್ರಾಧ್ಯಾಪಕರು, ಜೊತೆಗೆ ಸಾಹಿತಿಗಳು ಹಾಗೂ ಲೇಖಕರು ಆದಂತಹ ಶ್ರೀಮತಿ ಪ್ರೊಫೆಸರ್ ಶಕುಂತಲಾ ಚನ್ನಪ್ಪ ಸಿಂಧೂರ್ ಅವರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ ಮೇಡಮ್.
ಮೇಡಮ್, ಇವಾಗ ಸಾಮಾನ್ಯವಾಗಿ ನಾವು ಮಾತಾಡ್ತಾ ಇರ್ತೀವಿ, ನಮ್ಮ ಇಂದಿನ ಈ ಒಂದು ವೃತ್ತಿ ಬದುಕಾಗಿರ್ಬೋದು ಅಥವಾ ನಮ್ಮ ಒಂದು ಸಾಧನೆಯ ಹಾದಿಯಲ್ಲಿ ಬಾಲ್ಯದ ಪ್ರಭಾವ ಬಹಳಷ್ಟು ಇರುತ್ತೆ. ತಮ್ಮ ಒಂದು ಬಾಲ್ಯದ ಆ ದಿನಗಳು ಯಾವ ರೀತಿ ಇದ್ವು ಮೇಡಮ್? ನಮ್ಮ ಜೊತೆ ಮೆಲುಕು ಹಾಕೋದಾದ್ರೆ ತಮ್ಮ ಒಂದು ಬಾಲ್ಯವನ್ನ.
ನಾನು ಹುಟ್ಟಿದ್ದು ಚಿಕ್ಕ ಹಳ್ಳಿ ಮೇಡಮ್, ಗದಗ ಜಿಲ್ಲಾ ರೋಣ ತಾಲೂಕಿನ ಕೋಟುಮಚಿ ಗ್ರಾಮ. ಅಲ್ಲಿ ಅವಾಗಿನ ಕಾಲದೊಳಗೆ ಹೆಣ್ಮಕ್ಳು ಯಾರೂ ಹೆಚ್ಚು ಸ್ಕೂಲ್ಗೆ ಹೋಗ್ತಾನೆ ಇರಲಿಲ್ಲ, ಪೇರೆಂಟ್ಸ್ ಕಳಿಸ್ತಾ ಇರಲಿಲ್ಲ. ಆಗಿನ ಪರಿಸರ ಬೇಗನೆ ಮದುವೆ ಮಾಡೋದು ಒಂದು ಸಂಪ್ರದಾಯ ಇತ್ತು. ಈಗ ನಮ್ಮ ತಂದೆ ಕಾಕನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು ಅವರೆಲ್ಲ ಹೈಯರ್ ಎಜುಕೇಷನ್ ಪಡೆದಿದ್ರು. ನನ್ನ ಮಕ್ಕಳು ಓದಿಸ್ಬೇಕು ಅಂತ ಅವ್ರಿಗೆ ಭಾಳ ಹುಮ್ಮಸ್ಸಿತ್ತು. ಆದ್ರೆ ನಾವು 7 ಜನ ಮಕ್ಕಳು, ಅದರಲ್ಲಿ ನಮ್ಮ ಅಣ್ಣನ ಕಲಿಸ್ಬೇಕಂದ್ರು ಅವನು ಮಿಲಿಟ್ರಿಗೆ ಹೋಗ್ಬಿಟ್ಟ, ಓದಲೇ ಇಲ್ಲ. ನಮ್ಮ ತಮ್ಮನ ಕಲಿಸ್ಬೇಕಂದ್ರು ಅವನಿಗೂ ಯಾಕೋ ಏನು ಇದು ಸರಸ್ವತಿ ಒಲಿಲಿಲ್ಲ. ನಮ್ಮ ಅಕ್ಕನ ಬೇಗನೆ ಮದುವೆ ಮಾಡಿಕೊಟ್ಬಿಟ್ರು. ನಾನು ಒಬ್ಬಾಕೆ ಕಲ್ತದ್ದು ಹೆಚ್ಚಾಗಿ ಹೈಯರ್ ಎಜುಕೇಷನ್ ಪಡೆದದ್ದು. ನಮ್ಮ ತಂಗಿನೂ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದಾರೆ, HM ಆಗಿ ರಿಟೈರ್ಡ್ ಆದರು ಹೋದ ತಿಂಗಳು. ಅವಾಗಿನ ಕಾಲದೊಳಗೆ ವಿದ್ಯೆಗೆ ಶಿಕ್ಷಣಕ್ಕೆ ಹೆಚ್ಚು ಪ್ರಾಶಸ್ತ್ಯ ಇಲ್ಲದಂಥ ಸಂದರ್ಭದೊಳಗೆ ನಮ್ಮ ತಂದೆ ಒಂದು ಕನಸನ್ನು ನನಸು ಮಾಡುವಂಥ ಒಂದು ಸೌಭಾಗ್ಯ ಸರಸ್ವತಿ ದೇವಿ ನನಗೆ ಒಲಿದಾಳ ಅಂತ ಹೇಳಿ ನನಗೆ ಆ ಒಂದು ಸುವರ್ಣಾವಕಾಶ ಸಿಕ್ತು. ತಂದೆಯು ಕೂಡ ನನಗೆ ಭಾಳ ಪ್ರೋತ್ಸಾಹ ಕೊಟ್ಟರು. ಹೀಗಾಗಿ ನಾನು ಹೆಚ್ಚು ಓದೋದಕ್ಕೆ, ನಮ್ಮ ಅಕ್ಕ ನನಗಿಂತ ಜಾಣೆ, ಆದ್ರೆ ನನಗೆ ಆ ಒಂದು ಸೌಭಾಗ್ಯ ಸಿಕ್ತು. ಅವಳಿಗೆ ಬೇಗನೆ ಮದುವೆ ಮಾಡಿ ಕೊಟ್ಬಿಟ್ರಲ್ಲ, ಅವೆಲ್ಲ ಕಲಿಸ್ತಾ ಇರಲಿಲ್ಲ. ನನಗೆ ಆ ಒಂದು ಸೌಭಾಗ್ಯ ಸಿಕ್ತಲ್ಲ ಅಂತ ಹೇಳಿ ತಿಳ್ಕೊಂಡು ನಾನು ಹೆಚ್ಚು ಶಿಕ್ಷಣ ಪಡೆಯೋದಕ್ಕೆ ಮತ್ತು ಸ್ವಾವಲಂಬಿ ಆಗೋದಕ್ಕೆ ಒಂದು ಕೇಲಿ ಅಂತ ಏಷ್ಯಾಖಂಡದೊಳಗೆ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆ ಅಂತ ಒಂದು ಕೇಲಿ ಸಂಸ್ಥೆಯೊಳಗೆ ನಾನು ಗದಗಿನೊಳಗೆ JT college ಅಂದ್ರೆ ಅಗದಿ ಫೇಮಸ್ ಕಾಲೇಜ್ ಅದು. ಅಂಥ ಕಾಲೇಜಿನೊಳಗೆ ಒಬ್ಬ ಕನ್ನಡ ಪ್ರಾಧ್ಯಾಪಕಿಯಾಗಿ ಸೇವೆ ಸಲ್ಲಿಸೋದಕ್ಕೆ ಈ ಹೈಯರ್ ಎಜುಕೇಷನ್ ಪಡೆದದ್ದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ನಮ್ಮ ತಂದೆ ಕಾರಣ. ನಮ್ಮ ತಂದೆಯವರು ರಾವ್ ಬಹದ್ದೂರ್ ಮನೆತನದೊಳಗೆ ಹುಟ್ಟಿದ್ರು. ಅವಾಗ ಬ್ರಿಟಿಷ್ ಕಾಲದೊಳಗೆ ಯಾರು ಹೆಚ್ಚು ಜಮೀನ್ದಾರಿ ಇರ್ತಾರಲ್ಲ ಅವರಿಗೆ ಬ್ರಿಟಿಷರು ರಾವ್ ಸಾಹೇಬ ಪದವಿಯನ್ನು ಕೊಡ್ತಾ ಇದ್ರು. ನಮ್ಮ ಅಜ್ಜ ವೀರಪ್ಪ ಪರಪ್ಪ ಚೌಡಿ ಅಂತ ಹೇಳಿ ಅವರು ದೊಡ್ಡ ಲ್ಯಾಂಡ್ಲಾರ್ಡ್ ಮನೆತನ. ನಮ್ಮ ಹಳ್ಳಿಯೊಳಗಿನ 100 ಕೂರ್ಗಿ ಭೂಮಿ, ಒಂದು 4 ಎಕರೆ ಅಂದ್ರೆ ಒಂದು ಕೂರ್ಗಿ ಅಂತ 100 ಕೂರ್ಗಿ ಭೂಮಿ ಜಮೀನ್ದಾರ್ ಇದ್ದದ್ರಿಂದ ರಾವ್ ಸಾಹೇಬ ಪದವಿಯನ್ನು ನಮ್ಮ ಮುತ್ತಜ್ಜ ವೀರಪ್ಪ ಪರಪ್ಪ ಚೌಡಿಯವರಿಗೆ ಬ್ರಿಟಿಷ್ ಕಾಲದೊಳಗೆ ಆ ಚೌಡಿ ಮನೆತನಕ ಒಂದು ಪ್ರಶಸ್ತಿ ದೊರೀತು. ನಮ್ಮ ತಂದೆ ಆ ಒಂದು ಮನೆತನದೊಳಗೆ ಹುಟ್ಟಿದ್ರು. ಮುಂದೆ ಕಾರಣಾಂತರಗಳಿಂದ ಅನಿವಾರ್ಯವಾಗಿ ಅವ್ರು ದತ್ತಕ್ಕೆ ಪುತ್ರ ಆದರು ನಮ್ಮ ತಂದೆ. ಹೀಗಾಗಿ ನನಗೆ ನಮ್ಮ ಮನೆತನಕ್ಕೆ ಸಿಂಧೂರ ಚೌಡಿ ಇದ್ದದ್ದು ಸಿಂಧೂರ ಅಂತ ಅನಿವಾರ್ಯ ಬಂತು. ಮತ್ತು ನಮ್ಮ ತಂದೆ ದತ್ತಕ್ಕೆ ಹೋದಂಥ ಮನೆತನ ಅದು ಸ್ವಾತಂತ್ರ್ಯ ಯೋಧರ ಮನೆತನ, ಸಿಂಧೂರ್ ಸಿದ್ದಪ್ಪಜ್ಜ ಅಂತ ಹೇಳಿ ಸುರೇಶ್ವರ ಹಾನಗಲ್ ತಾಲೂಕಿಗೆ ಅವ್ರು MLA ಇದ್ದರು. ಏನು ಒಂದು ಪೈಸಾ ಇಲ್ಲ, ನಿಸ್ವಾರ್ಥ ಸೇವೆಯಿಂದ ಇವತ್ತಿಗೂ ಕೂಡ ಎಷ್ಟೊಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಅಣೆಕಟ್ಟನ್ನು ಕಟ್ಟಿದ್ದಾರೆ, ನೀರಾವರಿ ವ್ಯವಸ್ಥೆ ಮಾಡಿದ್ದಾರೆ, ಬಡಬಗ್ಗರಿಗೆ ಬಹಳ ಸಹಾಯ ಮಾಡಿದ್ದಾರೆ. ತಮ್ಮದನ್ನ ಖರ್ಚು ಮಾಡಿಕೊಂಡು ಸರ್ಕಾರಿ ಸೌಲಭ್ಯ ಇದ್ರೂ ಕೂಡ ಆ ಸಿಂಧೂರ್ ಸಿದ್ದಪ್ಪಜ್ಜವರು ಏನೂ ಬಳಸಲಾರ್ದನ, ಸರ್ಕಾರಿ ವಾಹನವನ್ನು ಕೂಡ ಬಳಸಲಾರ್ದನ ತಮ್ಮ ಸ್ವಂತ ನಿಸ್ವಾರ್ಥ ಭಾವದಿಂದ ಸ್ವಂತ ಖರ್ಚಿನಿಂದನ ಜನೋಪಯೋಗಿ ಕಾರ್ಯಕ್ರಮವನ್ನು ಮಾಡಿದ್ರಿಂದ ಇವತ್ತು ಅವ್ರ ಹೆಸರಲ್ಲೇನ ಹಾನಗಲ್ಲೊಳಗೆ ಇವತ್ತು PU ಕಾಲೇಜನ್ನು ಸಿಂಧೂರ್ ಸಿದ್ದಪ್ಪಜ್ಜ PU college ಅಂತ ಹೇಳಿ ಇವತ್ತಿಗೂ ಕೂಡ ಅದು ಮಕ್ಕಳಿಗೆ ಶಿಕ್ಷಣವನ್ನು ಮತ್ತು ನಮ್ಮಂಥವ್ರ ಉದ್ಯೋಗವನ್ನು, ಇದು ಅನ್ನವನ್ನು ಕೊಡುವಂಥ ಒಂದು ಕೆಲಸವನ್ನು ಅವರ ಸ್ಮರಣಾರ್ಥವಾಗಿ ಮಾಡ್ತಾ ಇರೋದು ನಮ್ಮ ಮನೆತನದ ಒಂದು ಹೆಗ್ಗಳಿಕೆ ಅನ್ನೋದು ನಾನು ಬಹಳ ಅಭಿಮಾನದಿಂದ ಖುಷಿಯಿಂದ ಹೇಳುವಂಥ ಒಂದು ಸಂಗತಿ ಮೇಡಮ್.
ಮೇಡಮ್, ಈಗ ತಮ್ಮ ಅಜ್ಜನವರು ಸ್ವತಂತ್ರ ಹೋರಾಟಗಾರರು ಅಂತ ಹೇಳಿದ್ರಿ, ಅವ್ರ ಬಗ್ಗೆ ಮಾತಾಡೋಣ.
ಹಾಂ,
ಅದಕ್ಕಿಂತ ಮುಂಚೆ ತಮ್ಮ ಬಾಲ್ಯದ ಒಂದು ಆಟ ಪಾಠಗಳು ಯಾವ ರೀತಿ ಇದ್ವು ಅಂತ.
ಆಟಗಳ ಹಳ್ಳಿಯೊಳಗೆ ಜನ, ನಾನೊಬ್ಬಳೇ ಹೈಸ್ಕೂಲಿಗೆ ಹೋಗಿದ್ದು. ಅವಾಗೆಲ್ಲ ಬಸ್ ಸೌಲಭ್ಯ ಕೂಡ ಇರಲಿಲ್ಲ. ನಾವು ಕಲಿಯುವಾಗ ನಮ್ಮ ಹುಟ್ಟೂರೊಳಗೆ ಒಂದು ಹೈಸ್ಕೂಲ್ ಕೂಡ ಇರಲಿಲ್ಲ. 7ನೇ ಮಾತ್ರ ಓದುವಂಥ ವ್ಯವಸ್ಥೆ ಇತ್ತು. ಮುಂದೆ ಹೋಗ್ಬೇಕಂತಂದ್ರೆ ಹೆಚ್ಚು ಬಸ್ ಕೂಡ ಇರಲಿಲ್ಲ, ಯಾರೂ ಕಲಿತಾನೂ ಇರಲಿಲ್ಲ. ಅದರಲ್ಲಿನ ನಾವು ಒತ್ತಾಯ ಮಾಡಿ ಒಂದಿಬ್ಬರನ್ನ ಹುರುಪು ಮಾಡಿದ್ವಿ. ಅವರು ನಾವು ಸೇರಿ 5 ಕಿಲೋಮೀಟ್ರ್ ನರೇಗಲ್, ನಮ್ಮ ಊರಿನ ಪಕ್ಕ 7 ಕಿಲೋಮೀಟ್ರ್ ಇದೆ. ಆ ಬೆಳಿಗ್ಗೆ ಎದ್ದ ತಕ್ಷಣ ಮನೆ ಕೆಲಸ ಎಲ್ಲ ಮಾಡಿ ನಾವು 7 ಕಿಲೋಮೀಟರ್ ನಡೆದು 8ನೇ ತರಗತಿಯಿಂದ ಹಿಡಿದು BAವರೆಗೂ SA college Naregal, ಅದನ್ನು ಅಲ್ಲಿ ನಾನು ಶಿಕ್ಷಣವನ್ನು ಪಡೆದೆ. ಹೀಗಾಗಿ ಇದ್ದೂರಲ್ಲಿ ಶಿಕ್ಷಣ ಸೌಲಭ್ಯ ಇಲ್ಲದ್ರೂ ಕೂಡ ನಮ್ಮ ತಂದೆ ಪರೂರಿಗೂ ಕಳಿಸಿ ನಮ್ಮ ಪ್ರೋತ್ಸಾಹ ಕೊಟ್ಟದ್ರಿಂದಾಗಿ ನಾನು ಹೆಚ್ಚಿನ ಶಿಕ್ಷಣವನ್ನು ಪಡೆಯೋದಕ್ಕೆ ನರೇಗಲ್ ಗ್ರಾಮ ಅನ್ನದಾನೇಶ್ವರ ಕಾಲೇಜ್ ನನಗೆ ಅನ್ನದಾತ ಆಯಿತು, ಮತ್ತು KLE ಸಂಸ್ಥೆ ನನಗೆ ಉದ್ಯೋಗದಾತ ಆಯಿತು ಅನ್ನೋದು ನಾನು ಭಾಳ ಖುಷಿಯಿಂದ ಹೇಳ್ತಾ ಇದ್ದೆ.
ಮೇಡಮ್, ಈಗ ತಾವು ಹೇಳ್ತಾ ಇದ್ರಿ ಅಜ್ಜನವರು ಒಂದು ಸ್ವತಂತ್ರ ಹೋರಾಟಗಾರರಾಗಿದ್ರು ಅಂತ.
ಹಾಂ,
ತಾವು ಚಿಕ್ಕವರಿದ್ದಾಗ ಸ್ವತಂತ್ರ ಸಂಗ್ರಾಮದ ಬಗ್ಗೆ ಏನಾದರೂ ಕತೆಗಳನ್ನೇನಾದರೂ ಹೇಳ್ತಾ ಇದ್ರ ಅಜ್ಜನವರು?
ಹೇಳ್ತಾ ಇದ್ರು. ನಾವು ಪ್ರೈಮರಿ ಸ್ಕೂಲ್ನೊಳಗೆ ಓದ್ತಾ ಇದ್ವಿ, ಭಾಳ ಚಿಕ್ಕವ್ರು ಇದ್ವಿ. ಬೇಗನೆ ಅವಾಗೆಲ್ಲ ಅವ್ರಿಗೆ ವಯಸ್ಸಾಗಿತ್ತು. ವಯಸ್ಸಾದ್ಮೇಲೆ ಅವರು ಲಿಂಗೈಕ್ಯರಾದ್ರು. ಅವಾಗೆಲ್ಲ ನಮ್ಗೆ ಅಷ್ಟು ಕೇಳಬೇಕು ಅಂತ ಇರಲಿಲ್ಲ. ಆದರೂ ಕೂಡ ಅವ್ರ ಪಕ್ಕದೊಳಗೆ ಕರ್ಕೊಂಡು ಕುತ್ಕೊಂಡು, ನೀವು ಓದಬೇಕು ಬಾ, ಜಾಣ ಆಗಬೇಕು, ನೀನು ಹೈಯರ್ ಎಜುಕೇಷನ್ ಪಡಿಬೇಕು ಅಂತ ಹೇಳಿ ಅವರೆಲ್ಲ ತಾವು ಏನೇನು ಸಾಧನೆ ಮಾಡ್ತಿದ್ರು ಅದನ್ನೆಲ್ಲ ಹೇಳ್ತಿದ್ರು. ನಮ್ಗೆ ಅಷ್ಟು ತಿಳಿತಾ ಇರಲಿಲ್ಲ. ಹಾಗೆ ಹ್ಞೂ ಅಂತ ಹೇಳಿ ನಾವು ಆ ಕ್ಯೂರಿಯಾಸಿಟಿಯಿಂದ, ಕುತೂಹಲದಿಂದ ಏನು ಹೇಳ್ತಾರಲ್ಲ ಅಂತ ಹೇಳಿ ಹಿರಿಯರ ಬಗ್ಗೆ ಭಾಳ ಗೌರವ. ಈಗಿನ ಮಕ್ಕಳು ಅಷ್ಟು ಗೌರವ ಕೊಡೋದಿಲ್ಲ ಅನ್ನೋದು ಗೊತ್ತು. ಅವಾಗ ನಾವು ಹಿರಿಯರು ಅಂತಂದ್ರೆ ದೇವ್ರ ಸಮಾನ ಅಂತ ಹೇಳಿ ಭಾಳ ಹೆಮ್ಮೆಯಿಂದ ಅಭಿಮಾನದಿಂದ ಪಕ್ಕದೊಳಗೆ ಕುಂದಿರಿಸ್ಕೊಂಡು ತಲೆ ನೇವರಿಸಿ ಬೆನ್ನು ಚಪ್ಪರಿಸಿ ನನಗೆ ತಮ್ಮದು ಎಲ್ಲವನ್ನ ವಿಷಯವನ್ನ, ಸ್ವಾತಂತ್ರ್ಯ ಯೋಧರ ಬಗ್ಗೆ ತಾವು ಏನೇನು ಮಾಡಿದ್ವಿ ಅದರೆಲ್ಲವನ್ನ ನನಗೆ ಹೇಳುವಂಥ ಒಂದು ನೆನಪು ಇವತ್ತಿಗೂ ಕೂಡ ನನ್ನ ಮನದಾಳದೊಳಗೆ ಹಚ್ಚ ಹಸಿರಾಗಿ ಉಳ್ದೈತಿ. ಅಂಥ ಒಂದು ಮನೆತನದೊಳಗೆ ಹುಟ್ಟಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅನ್ನುವಂಥ ಒಂದು ವಿಷಯ ಕೂಡ ತುಂಬ ಸಂತಸದ ಸಂಗತಿ ಮೇಡಮ್.
ಮೇಡಮ್, ಇವಾಗ ತಾವು ಹೇಳ್ತಾ ಇದ್ರಿ ತಂದೆ ತಮ್ಮ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಮಾಡಿದ್ರು, ಇವತ್ತು ತಾವು ಒಬ್ಬ ಸಹಾಯಕ ಪ್ರಾಧ್ಯಾಪಕರಾಗಿ ನಿವೃತ್ತಿಯನ್ನು ಹೊಂದಿದ್ದೀರಾ.
ಹೌದು.
ಮಕ್ಕಳಿಗೆ ಈ ಥರ ತಂದೆ ತಾಯಿಗಳು ಪ್ರೋತ್ಸಾಹ ನೀಡೋದು ಒಂದು ಕಡೆ ಒಳ್ಳೆಯದಾದರೆ, ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಿಗಳ ಪ್ರೋತ್ಸಾಹ ಯಾವ ಒಂದು ಮಟ್ಟದಲ್ಲಿ ಬಂದು ನಿಂತಿದೆ ಅಂದರೆ ಮಕ್ಕಳಿಗೆ ಬರೀ ಓದುವ ಒಂದು ಮಿಷನ್ ಆಗಿ ನೋಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಹೌದಪ್ಪ. ಹಂಗೆ ಮಾಡಬಾರ್ದು. ಪಾಲಕರದ್ದು ಭಾಳ ದೊಡ್ಡ ತಪ್ಪು. ಈ ಬರೀ ಮಾರ್ಕ್ಸ್ ಮಾರ್ಕ್ಸ್ ಮಾರ್ಕ್ಸ್. ಆದ್ರೆ ಇವತ್ತು ಆಲ್ರೌಂಡರ್ ಎಲ್ಲದಕ್ಕೂ, ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ, ಸ್ಪೋರ್ಟ್ಸ್ಗೆ, ಪ್ರತಿಯೊಂದು ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಏನಿದೆ ಗೌರವ ಇದೆ. ನಾವು ಎಲ್ಲಾದ್ರೂ ಹೈಯರ್ ಎಜುಕೇಷನ್ಗೆ ಹೋಗ್ಬೇಕಾದ್ರೆ ಅಂತ NCC, NSS certificate, ನಾವು ಯಾವ ಸ್ಪರ್ಧೆ ಒಳಗೆ ಭಾಗವಹಿಸಿದೀವಲ್ಲ, ಅಲ್ಲಿ ಏನೇನು ಬಹುಮಾನ ಪಡೆದಿರ್ತೀವಲ್ಲ, ಅಂಥವೆಲ್ಲ ತೋರಿಸಿದ್ರೆ ಪ್ಲಸ್ ಪಾಯಿಂಟ್. ಇವತ್ತು ಮಾರ್ಕ್ಸ್ ಅಂದ್ರೆ ಕಡಿಮೆ ಆಗ್ಬೋದು, ಪರ್ಸೆಂಟೇಜ್ ಕಡಿಮೆ ಇತ್ತು ಅಂದ್ರೆ ಅಲ್ಲಿ NCC certificate ಇತ್ತಂದ್ರೆ, NSS certificate ಇತ್ತಂದ್ರೆ, ನಾವು ಯಾವ ಸ್ಪರ್ಧೆ ಒಳಗೆ ಭಾಗವಹಿಸಿ ಬಹುಮಾನ ಪಡೆದೀವಿ ನ್ಯಾಷನಲ್ ಲೆವೆಲ್ ಒಳಗೆ, ಸ್ಟೇಟ್ ಲೆವೆಲ್ ಒಳಗೆ, ಈ ಅವನ್ನೆಲ್ಲ ತೋರಿಸಿದ್ರೆ ಅಲ್ಲಿ ನಮ್ಗೆ ಎಕ್ಸೆಂಪ್ಷನ್ ಸಿಗುತ್ತೆ. ಅದಕ್ಕೆ ಪೇರೆಂಟ್ಸ್ ಬರೀ ಓದೋದು ಟ್ಯೂಷನ್ನು, ಓದೋದು ಟ್ಯೂಷನ್ನು ಇವತ್ತು ನೋಡ್ತಾ ಇದ್ದೀವಲ್ಲ, ಮಕ್ಕಳಿಗೆ ದೊಡ್ಡ ಹಿಂಸೆ ಅದು. ಅದಕ್ಕಾಗಿ ಪಾಲಕರು ಸ್ವಲ್ಪ ಬದಲಾವಣೆ ಆಗೋದು, ಸಾಕಷ್ಟು ಮಂದಿ ಬದಲಾವಣೆ ಆಗೋದನ್ನ ನೋಡ್ತಾ ಇದ್ವಿ ನಾವು. ಆದ್ರೆ ಇನ್ನು ಭಾಳ ಜನ ಪಾಲಕರು ಬರೀ ಮಕ್ಕಳಿಗೆ ಓದು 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 ಅಂತಾರಲ್ಲ, ಅದು ಒಳ್ಳೇದಲ್ಲ. ಓದು ಕೆಟ್ಟ ಕೂಚೆ ಬಟ್ಟ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವು ಪುಸ್ತಕದ ಬದನೆಕಾಯಿ ಆಗೋ ಬದ್ಲಿ ವ್ಯವಹಾರ ಜ್ಞಾನ ಬೇಕು ನಮಗೆ. ಎಲ್ಲ ರೀತಿಯಿಂದ ಎಲ್ಲ ಭಾಳ ಎಲ್ಲ ಓದು ಬಲ್ಲವರಿಲ್ಲ, ಬಹಳ ತಿಳಿದವರಿಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಸರ್ವರೊಳೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ತಾರಲ್ಲ, ಹಂಗೆ ನಾವು ಎಲ್ಲರ ಜೊತೆಗೆ ಬೆರೆತಾಗ ಬರೀ ಓದಿದವರಷ್ಟ ಬುದ್ಧಿವಂತರಲ್ಲ. ಇವತ್ತು ಜಾನಪದ ಗರತಿಯರು ಎಷ್ಟೋ ಪ್ರತಿಭಾವಂತರು ಇದ್ರು, ಅಂಥವ್ರದ್ದೆಲ್ಲ ಸಾಹಿತ್ಯವನ್ನು ಓದಬೇಕು. ಅಂಥವ್ರ ಜೋಡಿ ನಾವು ಒಡನಾಟ ಇಟ್ಕೊಂಡಿವಿ ಅಂದ್ರೆ ಅವರ ಮಾರ್ಗದರ್ಶನದೊಳಗೆ ನಮಗೆ ಒಳ್ಳೆ ವ್ಯವಹಾರ ಜ್ಞಾನ ಬೆಳೆಯೋದಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಪಾಲಕರು ದಯವಿಟ್ಟು ಮಕ್ಕಳಿಗೆ ಒಂದು ಸ್ವಲ್ಪ ಎಲ್ಲ ರೀತಿಯಾದ ಜ್ಞಾನವನ್ನು ಕೊಡುವಂಥ ಒಂದು ಮನಸ್ಥಿತಿ ಪರಿವರ್ತನೆ ಆಗಬೇಕು. ಯಾಕಂದ್ರೆ ಪರಿವರ್ತನೆ ಜಗದ ನಿಯಮ. ಅದಕ್ಕೆ ಇಂಥ ಒಂದು ನಾವು ಬಾವಿಗಿನ ಕಪ್ಪೆ ಆಗೋ ಬದಲಿ ಸಮುದ್ರದ ಕಪ್ಪೆ ಆದ್ರೆ ಮಕ್ಕಳಿಗೂ ಖುಷಿ, ಮತ್ತು ಮಕ್ಕಳು ಪ್ರೈಸ್ ತಂದ್ರೆ ಎಲ್ಲ ರೀತಿ ಬೆಳವಣಿಗೆ ಆದ್ರೆ, ಎಲ್ಲ ರೀತಿ ಜ್ಞಾನವಂತರಾದ್ರೆ ಪಾಲಕರಿಗೂ ತುಂಬ ಹೆಮ್ಮೆ ಅಲ್ಲ, ನಮ್ಮಂತದೊಳಗೆ ಇಂಥ ಮಕ್ಕಳು ಹುಟ್ಟಿದ್ದೇ ಖುಷಿ ಅಂತ ಹೇಳಿ ಪಾಲಕರಿಗೂ ಕೂಡ ಬಹಳ ಖುಷಿ ಆಗ್ತಾ ಇದೆ ಮೇಡಮ್. ಅದಕ್ಕೆ ಪಾಲಕರು ದಯವಿಟ್ಟು ಮಕ್ಕಳಿಗೆ ಎಲ್ಲ ವಿಧದ ಜ್ಞಾನವನ್ನು ಕೊಡಬೇಕು, ಬರೀ ಮಾರ್ಕ್ಸಿಗಷ್ಟೇ ಜೋತ್ ಬೀಳಬಾರ್ದು ಅಂತ ನಾನು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ಮೇಡಮ್, ತಾವು 34 ವರ್ಷಗಳಿಂದ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿ ಅತ್ಯಂತ ಹೆಮ್ಮೆಯಿಂದ ಇವತ್ತು ಹೇಳ್ಕೊಳ್ತಾ ಇದ್ದೀರಾ.
ಹೌದು.
ಆದರೆ ಕನ್ನಡವನ್ನು ಕಲಿಸ್ಬೇಕು ಅಂದರೆ ಎಲ್ಲೋ ಒಂದು ಕಡೆ ಹಿಂಜರಿಕೆ, ಒಂದು ಕೀಳರಿಮೆ, ಕನ್ನಡ ಅಂದರೆ ಕೀಳರಿಮೆ ಥರ ನೋಡ್ತಾರೆ. ತಮ್ಮ ಪ್ರಕಾರ ಹೇಗೆ ಅಂತ?
ಅದು ಅವರಿಗೆ ಅದ್ರ ಬಗ್ಗೆ ಅರಿವು ಇರೋದಿಲ್ಲ. ಅರಿವೇ ಗುರು ಮಾಡ್ಕೊಳ್ಬೇಕು ನಾವು, ತಿಳುವಳಿಕೆ ಇರೋದಿಲ್ಲ. ಅದಕ್ಕೆ ಅದೇನು ಬಿಡು ಸೊಟ್ಟ ಕನ್ನಡ ಅಂತ ಈ ರೀತಿ ಮೂಗು ಮುರಿಯೋದನ್ನ ನಾನು ನೋಡಿದ್ದೀನಿ. ವ್ಯಂಗ್ಯ ಮಾಡ್ತಾರೆ, ವಿಡಂಬನೆ ಮಾಡ್ತಾರೆ. ಕನ್ನಡ ಮಾತಾಡೋದು ಅಂದ್ರೆ ಒಂಥರ ಏನದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರ್ತೈತಿ. ಆದ್ರೆ ಕನ್ನಡ ಅನ್ನದ ಭಾಷೆ, ಕನ್ನಡ ನಾಡಿನೊಳಗೆ ಹುಟ್ಟೀವಿ, ಕನ್ನಡ ಉಸಿರಾಟ ಮಾಡ್ತೀವಿ, ಕನ್ನಡದ ನೆಲ ಜಲದೊಳಗೆ ಅದೀವಿ. ನಾವು ಕನ್ನಡವನ್ನೇ ನಮ್ಮ ಉದ್ಯೋಗ ಮಾಡ್ಕೊಂಡು ಅನ್ನದಾತರ, ಕನ್ನಡವೇ ನನಗೆ ಅನ್ನ ಕೊಟ್ಟೈತಿ, ವಿದ್ಯೆ ಕೊಟ್ಟೈತಿ, ಉದ್ಯೋಗ ಕೊಟ್ಟೈತಿ. ಅದಕ್ಕೆ ನಾವು ಕನ್ನಡ ಭಾಷಾಭಿಮಾನ ಬೇಕು ಮುಖ್ಯವಾಗಿ. ನಾ ಅಂದ್ರೆ ಬೇರೆ ಭಾಷೆಯನ್ನು ತಿರಸ್ಕರಿಸುವಂತ ಇಲ್ಲ, ಕನ್ನಡ ಭಾಷೆಯನ್ನು ನಾವು ಗೌರವಿಸಬೇಕು, ಬೇರೆ ಬೇರೆ ಭಾಷೆಗಳನ್ನು ನಾವು ಪುರಸ್ಕರಿಸಬೇಕು, ಕಲಿಬೇಕು. ಇವತ್ತು ನಾವು ಜಗತ್ತಿನಾದ್ಯಂತ ಜಾಗತೀಕರಣ ಯುಗದೊಳಗೆ ಅದೀವಿ ಅಂದಮೇಲೆ ಎಲ್ಲ ಭಾಷೆನೂ ಬೇಕು. ಆದ್ರೆ ಕನ್ನಡಕ್ಕೆ ಪ್ರಥಮ ಆದ್ಯತೆ, ಹೆತ್ತ ತಾಯಿ ಇದ್ದಂಗೆ ಕನ್ನಡ. ಹೆತ್ತ ತಾಯಿ ಇನ್ನೊಬ್ರು ಸಿಗಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಕನ್ನಡದ ಬಗ್ಗೆ ಕೀಳರಿಮೆ, ನಮ್ಮ ಬೆಂಗಳೂರೊಳಗೆ ಕನ್ನಡ ಇವತ್ತು ಕಣ್ಮರೆ ಆಗ್ತಾ ಇರೋದು ಅನ್ನೋದು ಬಹಳ ವಿಷಾದದ ಸಂಗತಿಯಾಗಿದೆ. ಅದಕ್ಕೆ ಕನ್ನಡಕ್ಕೆ ನಾವು ಪ್ರಥಮ ಆದ್ಯತೆ, ಹೆತ್ತ ತಾಯಿಗಿಂತ ಮಿಗಿಲಾದ ಸ್ಥಾನವನ್ನು ಕೊಟ್ವಿ ಅಂದ್ರೆ ನಾವು ಕನ್ನಡ ನಾಡಿನೊಳಗೆ ಹುಟ್ಟಿದ್ದು ಕೂಡ ಸಾರ್ಥಕ ಆಗ್ತಾ ಇದೆ. ಕನ್ನಡವನ್ನು ನಾವು ಬೆಳೆಸಿದ್ರೆ ಕನ್ನಡ ನಮ್ಮನ್ನು ಬೆಳೆಸ್ತಾ ಇದೆ. ಧರ್ಮೋ ರಕ್ಷತಿ ರಕ್ಷತಾ ಅಂತಾರಲ್ಲ, ಹಂಗೆ ಕನ್ನಡವನ್ನು ನಾವು ರಕ್ಷಣೆ ಮಾಡಿದ್ರೆ ಕನ್ನಡ ನಮ್ಮ ನಾಡನ್ನು ನುಡಿಯನ್ನು ಬೆಳೆಸ್ತಾ ಇದೆ, ಉಳಿಸ್ತಾ ಇದೆ, ಸಂರಕ್ಷಿಸ್ತಾ ಇದೆ ಅನ್ನೋದು ನನ್ನ ಅನಿಸಿಕೆ. ಅಮರಜೀವಿ KG Kundanagar ಅವ್ರು ಕನ್ನಡದ ಪ್ರಖ್ಯಾತ ಕವಿಗಳು. ಅವ್ರು ಕನ್ನಡನ ಬಗ್ಗೆ ಎಷ್ಟು ಅಭಿಮಾನ ಇತ್ತು, ಮರಾಠಿಗರಿಗೂ ಸಹಿತ ಅವರು ಯಾವ ರೀತಿ ಪರಿವರ್ತನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾನೊಂದು ಕವನ ಬರೆದಿದ್ದೇನೆ. ಅದು ಕವನದ ಶೀರ್ಷಿಕೆ ಅಮರಜೀವಿ KG Kundanagar ಅಂತ. ಓ ಕನ್ನಡಮ್ಮನ ಅಚ್ಚು ಮೆಚ್ಚಿನ ಪುತ್ರ, ನೀನೆಲ್ಲರಿಗಾದೆ ನೆಚ್ಚಿನ ಮಿತ್ರ. ನಿನ್ನ ಜೀವ ಗಂಧದ ಕೊರಡಿನಂತೆ ದುಡಿದಿರುವೆ ನೆಲದ ಮರೆಯ ನಿಧಾನದಂತೆ. ದೀಪ ತನ್ನ ಮೈಸುಟ್ಟುಕೊಂಡು ಬೆಳಕು ಬೀರುವಂತೆ ನಿನಗಿಹುದು ಪರರ ಚಿಂತೆ. ನಿನ್ನ ನಾಡಿಗಾಗಿ ದುಡಿದಿರುವೆ ಅಪಾರ, ಓ ಕನ್ನಡಮ್ಮನ ಅಚ್ಚು ನೆಚ್ಚಿನ ಕುವರ, ಕನ್ನಡವ ಉಳಿಸಿ ಬೆಳೆಸಿದ ಧೀರ, ಕನ್ನಡದ ನಂದಾದೀಪ ಬೆಳಗಿಸಿದ ಗುರುವರ. ನಿನ್ನ ಕಾರ್ಯವೈಖರಿ ತಿಳಿಸಲು ಲೆಕ್ಕಣಿಕೆಗಳವಿಲ್ಲ, ನಿನ್ನ ಮಹಿಮೆ ಬಣ್ಣಿಸಲು ಪದಗಳೇ ಇಲ್ಲ. ಬಡತನದ ಬೇಗೆಯಲ್ಲಿ ಬೆಂದಿರುವೆಯಲ್ಲ, ನಿನ್ನ ಬಾಳು ಅಪರಂಜಿಯಾಯಿತಲ್ಲ. ಗಡಿನಾಡಿನಲ್ಲಿ ನೀನು ನೆಲೆಸಿ ಕನ್ನಡವ ಅಲ್ಲಿ ಶಾಶ್ವತಗೊಳಿಸಿ, ಮುಳ್ಳಿನಿಂದಲೇ ಮುಳ್ಳನ್ನು ತೆಗೆಸಿ ಮರಾಠಿಗರಿಗೆ ಅಚ್ಚಗನ್ನಡದ ಅಣ್ಣನೆಂದೆನಿಸಿದಿ. ಓ ಕನ್ನಡಮ್ಮನ ನಲ್ಮೆಯ KG Kundanagar, ನಿನಗಿಹುದು ಜ್ಞಾನದಾಹ ಅಪಾರ, ನಿನ್ನ ಜೀವ ಎಂದೆಂದಿಗೂ ಅಮರ, ನಿನಗಿದು ನನ್ನ ಅನಂತ ಅನಂತ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನೋಡಿ, ಕನ್ನಡಾಭಿಮಾನಿಗಳು ಹೆಂಗಿರ್ಬೇಕಂದ್ರೆ KG Kundanagar ಮರಾಠಿಗರಿಗೆ ಅಚ್ಚಗನ್ನಡದ ಅಣ್ಣ ಅಂತ ಅನಿಸಿದ್ರು. ಅವರ ಮನಸ್ಸನ್ನ ಪರಿವರ್ತನೆ ಮಾಡಿ ಅವರಲ್ಲಿಯೂ ಕನ್ನಡಾಭಿಮಾನವನ್ನು ಬೆಳೆಸಿದ್ರು. ಜಯದೇವಿ ತಾಯಿ ಲಿಗಾಡೆ ಅವರು ಮಹಾರಾಷ್ಟ್ರದೊಳಗೆ ಹೊರಗೆ ಕನ್ನಡದ ಮರಾಠಿ ಬೋರ್ಡ್ ಹಾಕಿ ಒಳಗೆ ಕನ್ನಡವನ್ನು ಕಲಿಸಿದ್ರು. ಹೀಗೆ ಮಹಿಳೆಯರು ಮತ್ತು ಪುರುಷರು ಸಾಕಷ್ಟು ಜನ ಕನ್ನಡಾಭಿಮಾನಿಗಳು ಅದಾರ ಇವತ್ತು. ಅಂಥ ಕನ್ನಡಾಭಿಮಾನವನ್ನು ನಾವು ಇವತ್ತು ಜಾಗತೀಕರಣ ಯುಗದೊಳಗೂ ಬೆಳೆಸ್ಕೊಳ್ಬೇಕು. ಅನ್ನದ ಭಾಷೆ ಆಗಬೇಕು ಕನ್ನಡ ಭಾಷೆ ಅಂದ್ರೆ ಮಾತ್ರ ನಮ್ಮ ಭಾಷೆಗೆ ಹೆಚ್ಚಿನ ಗೌರವ ಸಿಗ್ತಾ ಇದೆ ಅನ್ನೋದು, ನನ್ನ ಶಾಸ್ತ್ರೀಯ ಸ್ಥಾನಮಾನ ಕೂಡ ಸಿಕ್ಕಿದೆ ಅನ್ನೋದು ನಮಗೆಲ್ಲ ಕನ್ನಡಿಗರಿಗೆ ತುಂಬ ಹೆಮ್ಮೆ ಸಂಗತಿ ಅಂತ ಹೇಳಿ ನನ್ನ ಅನಿಸಿಕೆ.
ಅಂದ್ರೆ ಕನ್ನಡದ ಬಗ್ಗೆ ಈಗ ನಮ್ಮ ಅಭಿಮಾನ, ಪ್ರೀತಿ ಹೊಂದಿದ್ರೆ ಸಾಕು, ಹೋರಾಟದ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ. ಕನ್ನಡಿಗರ ಎಲ್ಲರಲ್ಲೂ ಒಂದು ಕನ್ನಡದ ಬಗ್ಗೆ ಪ್ರೀತಿ ಅನ್ನೋದು ಮೂಡ್ತು ಅಂದ್ರೆ, ಕನ್ನಡದ ಬಗ್ಗೆ ಅಭಿಮಾನ ಅನ್ನೋದು ಬಂದ್ರೆ ಅದು ತಂತಾನೇ ಉಳಿಯುತ್ತೆ ಅಂತ.
ಸ್ವಯಂ ಪ್ರೇರಣೆ ಬರ್ಬೇಕು ಮೇಡಮ್. ಅದಕ್ಕೆ ಅದು ಸ್ಪೂನ್ ಫೀಡಿಂಗ್ ಆದ್ರೆ ಅದು ಅಲ್ಲ, ಅದು ಹೊಟ್ಟೆ ತುಂಬ ಊಟ ಆಗೋದಿಲ್ಲ. ಅದು ಕೈಲಿಂದ ಊಟ ಮಾಡಿದ ಎಷ್ಟು ರುಚಿ ಆಗುತ್ತಲ್ಲ, ಹಂಗೆ ಸ್ವಯಂ ಪ್ರೇರಣೆಯಿಂದ ಕನ್ನಡಾಭಿಮಾನ ಬರಬೇಕದು ಎಲ್ಲ. ಯಾಕಂದ್ರೆ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆ ಮನೆಯವ್ರ ದುಃಖ ಕೇಳೋರು ಕಂಡು ಮೆಚ್ಚ ಕೂಡಲ ಸಂಗಮ ದೇವ ಅನ್ನುವಂಥ ಮಾತನ್ನ ಈ ಕನ್ನಡಕ್ಕೂ ನಾವು, ಅಯ್ಯೋ ಅವ್ರು ಕನ್ನಡ ಮಾತಾಡೋದಿಲ್ಲ ನೋಡು, ಇಂಗ್ಲೀಷ್ ಮಾತಾಡ್ತಾರ, ಕನ್ನಡ ಅಂದ್ರೆ ಮೂಗು ಮುರಿತಾರ, ಕೀಳರಿಮೆಯನ್ನು ಕಾಣ್ತಾರ, ಹಂಗಲ್ಲ. ಅವರ ಮನಸ್ಸನ್ನು ನಾವು ಪರಿವರ್ತನೆ ಮಾಡಿ ಕನ್ನಡಾಭಿಮಾನಿಗಳನ್ನಾಗಿ ನಾವು ಪರಿವರ್ತಿಸಬೇಕು. ಯಾಕಂದ್ರೆ ಅವ್ರ ತಿಳುವಳಿಕೆ ಕಡಿಮೆ ಇರ್ತೈತಿ. ಇಂಗ್ಲೀಷ್ ಮಾತಾಡಿದ್ರೆ ನಾ ಹೈಫೈ A1 ಅನ್ನುವಂಥ ಒಂದು ಅಹಂಭಾವ ಇರ್ತೈತೋ ಅಥವಾ ತಿಳುವಳಿಕೆ ಕೊರತೆ ಇರ್ತೈತೋ, ಅರಿವಿನ ಒಂದು ಕೊರತೆ ಇರ್ತೈತೋ, ಅಂಥವ್ರ ಮನಸ್ಸನ್ನು ಪರಿವರ್ತನೆ ಮಾಡಿ ನೀವು ಇಂಗ್ಲೀಷನ್ನು ಗೌರವಿಸ್ರಿ, ಕನ್ನಡವನ್ನು ಪ್ರೀತಿಸ್ರಿ, ಕನ್ನಡ ಪ್ರಥಮ ಆದ್ಯತೆ ಕೊಡ್ರಿ ಅಂತ ಹೇಳಿ ತಿಳಿಸಿ ಹೇಳಿದ್ರೆ ಹೌದಲ್ಲ ನಮ್ಗೆ ಗೊತ್ತಿರಲಿಲ್ಲ ಅಂತ ಹೇಳಿ ಅವರು ಮನಸ್ಸು ಪರಿವರ್ತನೆ ಆಗಿ ಕನ್ನಡದ ಬಗ್ಗೆ ಹೆಚ್ಚು ಅಭಿಮಾನವನ್ನು ಗೌರವವನ್ನು ಅವರು ಹೊಂದೋದಕ್ಕೆ ಈ ರೀತಿ ನಾವು ಪ್ರಯತ್ನ ಮಾಡೋದು ಪ್ರತಿಯೊಬ್ಬ ಕನ್ನಡಿಗರ ಆದ್ಯ ಕರ್ತವ್ಯ ಮೇಡಮ್.
ಮೇಡಮ್, ತಾವು ಪ್ರಥಮ ಬಾರಿ ಒಂದು ಕನ್ನಡ ಸಹ ಪ್ರಾಧ್ಯಾಪಕರಾಗಿ ವೃತ್ತಿಯನ್ನ ಪ್ರಾರಂಭ ಮಾಡ್ತೀರಾ. ಆ ಒಂದು ಆರಂಭದ ದಿನಗಳು ಯಾವ ರೀತಿ ಇದ್ವು ಅಂತ ಮೇಡಮ್?
ಅವಾಗೆಲ್ಲ ನಮ್ಮ ಹಳ್ಳಿಯೊಳಗೆ ಹೇಳಿದ್ವಲ್ಲ, ಶಿಕ್ಷಣ ಕಲ್ತವರ ತುಂಬ ಕಡಿಮೆ ಮೇಡಮ್. ಅಂಥದ್ರೊಳಗೆ ನಾನು ಮತ್ತು BA ಅಲ್ಲ, ಒಂದು ಪದವಿ ಅಲ್ಲ, MA ಪದವಿ ಮಾಡಿದೆ. ಮತ್ತು ಮುಂದೆ ರಿಸಲ್ಟ್ ಬಂದು ಮರುದಿವ್ಸನ ನಾನು ನೌಕರಿ ಜಾಯ್ನ್ ಆಗಿಬಿಟ್ಟೆ. ಹೀಗಾಗಿ ಬಹಳ ಊರಿನವ್ರಿಗೆಲ್ಲ ಭಾಳ ಖುಷಿ ಆಯಿತು, ನೋಡು ಇಂಥವ್ರ ಮಗಳು, ಚೆನ್ನಪ್ಪನವ್ರ ಮಗಳು ನೋಡು ಅಲ್ಲಿ ಉಪನ್ಯಾಸಕಿ ಆಗ್ಯಾಳ, ಪ್ರೊಫೆಸರ್ ಆಗ್ಯಾಳ ಅಂತ ಹೇಳಿ ಎಲ್ಲರೂ ಭಾಳ ನನ್ನನ್ನು ಒಂಥರ ವಿಶೇಷವಾಗಿ ಅವರು ಅಭಿಮಾನದಿಂದ ಗೌರವದಿಂದ ಕಾಣ್ತಾಯಿದ್ರು. ಯಾರು ಹೆಣ್ಮಕ್ಳು ಕಲ್ತಿಲ್ಲ ನೋಡು, ಯಾರು ಹೆಣ್ಮಕ್ಳು ನೌಕರಿ ಮಾಡಿಲ್ಲ ನೋಡು ಅಂತ ಹೇಳಿ ಹಳ್ಳಿಯೊಳ ಜನ ಬಹಳ ಖುಷಿ ಪಡ್ತಿದ್ರು, ಅಭಿಮಾನ ಪಡ್ತಾ ಇದ್ರು, ಸಂತಸ ಪಡ್ತಾ ಇದ್ರು. ನನಗೊಂಥರ ದೇವತೆ ನಂಗನ ನೋಡ್ತಾ ಇದ್ರು. ಅದೊಂಥರ ಎಷ್ಟು ಮನಸ್ಸು ಹೃದಯ ಉಕ್ಕಿ ಬರ್ತಾ ಇದೆಯಲ್ಲ ಆ ಒಂದು ಪರಿಸರ, ಅದು ನನಗೆ ಬಹಳ ಖುಷಿ ತಂದ್ಕೊಡ್ತೀವಿ ಮೇಡಮ್.
ಹಾಗೇನೆ ನಿಮ್ಮ ಮತ್ತು ವಿದ್ಯಾರ್ಥಿಗಳ ನಡುವಿನ ಒಡನಾಟ ಯಾವ ರೀತಿ ಇತ್ತು ಅಂತ?
ಮಕ್ಕಳು ಇದ್ದಂಗೆ ಅವರು, ಹೆತ್ತ ಮಕ್ಕಳಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ನಾವು ಬರೀ ಎಂದಿಗೂ ವಿದ್ಯಾರ್ಥಿಗಳು ದೃಷ್ಟಿಯೊಳಗೆ ನೋಡೇ ಇಲ್ಲ. ವಿದ್ಯಾರ್ಥಿಗಳಂದ್ರೆ ನಮ್ಮ ಮಕ್ಕಳನ್ನ ಅವ್ರು, ಯಾಕಂದ್ರೆ ಪಾಲಕರು ನಮ್ಮನ್ನ ನೆಚ್ಚಿ ಕಳಿಸಿರ್ತಾರೆ. ಅದಕ್ಕೆ ಪಾಲಕರಿಗಿಂತ ಹೆಚ್ಚು ಜವಾಬ್ದಾರಿ ಯಾರ ಮೇಲೆ ಇರ್ತಾ ಇದೆ? ಶಿಕ್ಷಕರ ಮೇಲೆ. ಜನನಿ ತಾನೇ ಮೊದಲ ಗುರು ಇರ್ಬೋದು ತಾಯಿ, ಅದರ ನಂತರದ ಸ್ಥಾನ ಗುರುವಿಗೆ ಸ್ಥಾನ. ಮಾತೃ ದೇವೋಭವ, ಪಿತೃ ದೇವೋಭವ, ಗುರು ದೇವೋಭವ, ಆದಿತ್ಯ ದೇವೋಭವ ಅಂತ ಹೇಳ್ತೀವಲ್ಲ, ಹಾಗೆ ನಾವು ಮಕ್ಕಳಿಗೆ, ನಾವು ಹೆತ್ತ ಮಕ್ಕಳಿಗೆ ಅವ್ರಿಗೆ ಏನು ಬೇಕು, ಏನು ಕೊರತೆ ಐತಿ. ಕೆಲವರು ಮುಕ್ತವಾಗಿ ಹೇಳ್ಕೊಳ್ತಾರೆ. ಕೆಲವ್ರು ಹೆದರ್ತಾರೆ ಗುರುಗಳಂದ್ರೆ, ಕೆಲವ್ರು ನಾಚಿಕೆ ಸ್ವಭಾವ ಇರ್ತೈತಿ, ಕೆಲವ್ರಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರ್ತೈತಿ. ಅಂಥವ್ರು ನಾವು ಪಾಸಿಟಿವ್ ಆಟಿಟ್ಯೂಡ್, ಸಕಾರಾತ್ಮಕ ಭಾವನೆಯನ್ನ ಬೆಳೆಸಿ ಅವ್ರಿಗೆ ಎಲ್ಲ ಎದೆದ್ರೊಳಗೆ ಅವ್ರ ಪ್ರತಿಭೆ ಇರ್ತೈತಿ ಗುರುತಿಸ್ತಾ ಇದ್ದೀವಿ. ಗುರುತಿಸಿ ಕ್ರೀಡೆಯೊಳಗಿದ್ದವ್ರಿಗೆ ಅವ್ರಿಗೆ ಹೆಚ್ಚು ಸಪೋರ್ಟ್ ಮಾಡೋದು, ಇನ್ನು ಹಾಡೋರಿಗೆ ಅವ್ರಿಗೆ ಹೆಚ್ಚು ಮಾರ್ಗದರ್ಶನ ಮಾಡೋದು, ಭಾಷಣ ಪ್ರಿಯರಿಗೆ, ಬರಹಗಾರರಿಗೆ. ನಾವೆಲ್ಲ ಕಾಲೇಜಿನ ಮ್ಯಾಗಝಿನ್ ಪ್ರಕಟ ಮಾಡುವ ನಾನು ಪ್ರಧಾನ ಸಂಪಾದಕಿಯಾಗಿ ಅಲ್ಲಿ ಕೆಲಸ ಮಾಡಿದ್ದೇನೆ. ಮತ್ತು ಮಕ್ಕಳ ಬರಹಗಳಿಗಾಗಿ ಇರ್ತೈತಿ ಅದು. ಮಕ್ಕಳಲ್ಲಿ ಸಾಹಿತ್ಯಿಕ ಒಲವನ್ನು, ಕನ್ನಡದ ಒಂದು ಅಭಿಮಾನವನ್ನು ಬೆಳೆಸ್ಬೇಕಂದ್ರೆ ಅವರಿಗೆ ಬರಹಗಾರರನ್ನಾಗಿ, ಭಾಷಣಕಾರರನ್ನಾಗಿ, ನಾವು ಕ್ರೀಡಾಪಟುಗಳನ್ನಾಗಿ ಈ ರೀತಿ ನಾವು ಪ್ರಯತ್ನಿಸ್ಬೇಕು. ಅವರ ಆರೋಗ್ಯದ ಬಗ್ಗೆನೂ ನಾವು ಹೆಚ್ಚು ಗಮನ ಕೊಡ್ಬೇಕಾಗ್ತೈತಿ. ಅವ್ರ ಆಹಾರದ ಬಗ್ಗೆನೂ ನಾವು ಹೆಚ್ಚು ತಿಳುವಳಿಕೆಯನ್ನು ಮೂಡಿಸ್ಬೇಕಾಗಿರ್ತೈತಿ. ಯಾಕಂದ್ರೆ ಉಪವಾಸ ಬಂದ್ಬಿಡ್ತಾರೆ ಬೆಳಿಗ್ಗೆ ಎದ್ದ ತಕ್ಷಣ. ಅವಾಗೆಲ್ಲ ಕಾಲೇಜ್ 7 ಗಂಟೆಗೆ ಸ್ಟಾರ್ಟ್ ಆಗಿತ್ತು. ಹಳ್ಳಿಯಿಂದ ಬೇರೆ ಬೇರೆ ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಬರ್ತಿರ್ತಾರಲ್ಲ, ಅವ್ರಿಗೆ ಬೇಗನೆ ಎದ್ದು ಮಾಡಿಕೊಂಡು ಬರಾಕ ತೊಂದರೆ ಆಗ್ತೈತಿ, ಬಸ್ಸಿನ ತೊಂದರೆ ಇರ್ತೈತಿ, 108 ಅವ್ರ ಮನೆಯೊಳಗೆ ಸಮಸ್ಯೆ ಇರ್ತಾವ. ಅಂಥದ್ರೊಳಗೂ ಕೂಡ ಆಹಾರದ ಬಗ್ಗೆ, ಅವ್ರ ವೇಷಭೂಷಣದ ಬಗ್ಗೆ, ಅವ್ರಿಗೆ ಎಲ್ಲ ರೀತಿಯಾದಂಥ ಒಂದು ಜ್ಞಾನವನ್ನು, ವ್ಯವಹಾರ ಜ್ಞಾನವನ್ನು ಬೆಳೆಸೋದು, ಅವ್ರ ಕುಂದು ಕೊರತೆಗಳನ್ನು ಅರಿತುಕೊಳ್ಳೋದು, ಅವ್ರಿಗೆ ಏನು ಕೊರತೆ ಇದೆ ಅದನ್ನು ನಾವು ಗುರುತಿಸಿ ಅವ್ರಿಗೆಲ್ಲ ಸಹಾಯ ಸಹಕಾರ ಮಾಡಿ ಮಾರ್ಗದರ್ಶನ ಮಾಡಿ ಒಬ್ಬ ಉತ್ತಮ ಪ್ರಜೆಯನ್ನಾಗಿ ಮಾಡುವಂಥ ಒಂದು ಸೌಭಾಗ್ಯ ನನಗೆ ನೌಕರಿ ಸಿಕ್ಕಿದ್ದಕ್ಕಾಗಿ ದೊರೆಯಿತು. ಇಲ್ಲಾಂದ್ರೆ ಬರೀ ಗೃಹಿಣಿಯಾಗಿದ್ದರೆ ಇಂಥ ಸೌಭಾಗ್ಯ ನಮಗೆ ಸಿಗ್ತಾ ಇರಲಿಲ್ಲ. ಈಗ ಸಹಸ್ರಾರು ಮಕ್ಕಳು ನಮಗೆಲ್ಲ ಸಾಕಷ್ಟು ಇವತ್ತಿಗೂ ಕೂಡ ಎಲ್ಲಿ ಹೆಜ್ಜೆ ಇಟ್ಟರು ಒಬ್ಬರಿಲ್ಲ ಒಬ್ಬ ಮಕ್ಕಳು ನಮಗೆ ಭೇಟಿ ಆಗ್ತಾರೆ, ಓಡಿ ಬಂದು ಮಾತಾಡಿಸ್ತಾರೆ. ಇದಕ್ಕಿಂತ ಹೆಚ್ಚಿನ ಗೌರವ, ಪ್ರಶಸ್ತಿ ಇನ್ನೇನು ಬೇಕಾಗಿದೆ? ಮಕ್ಕಳೇ ನಮಗೆ ಹೆಚ್ಚಿನ ಒಂದು ಪ್ರಶಸ್ತಿ ಪುರಸ್ಕೃತರು ಅಂತ ಹೇಳಿ ನಾನು ಅಗದಿ ಹೆಮ್ಮೆಯಿಂದ ಅಭಿಮಾನದಿಂದ ಹೇಳ್ತಾ ಇದ್ದೇನೆ ಮೇಡಮ್.
ಮೇಡಮ್, ತಮ್ಮ ಮಾತಿನುದ್ದಕ್ಕೂ ಗೊತ್ತಾಗುತ್ತೆ ಏನು ಅಂದರೆ ತಮಗೆ ತಮ್ಮ ವೃತ್ತಿಯ ಬಗ್ಗೆ ಎಷ್ಟೊಂದು ಒಂದು ಗೌರವ, ಅಭಿಮಾನ, ಹಾಗೆಯೇ ಎಷ್ಟೊಂದು ಸಂತೃಪ್ತಿ ಇದೆ ಅನ್ನೋದು ಗೊತ್ತಾಗ್ತಾ ಬರುತ್ತೆ.
ಹಾಂ ಹಾಂ.
ಮೇಡಮ್, ಈ ಒಂದು ಪ್ರವೃತ್ತಿ, ಈ ಒಂದು ಬರವಣಿಗೆಯ ಪಯಣ ಯಾವಾಗಿಂದ ಆರಂಭವಾಯಿತು ಅಂತ, ಮುನ್ನುಡಿಯನ್ನು ಯಾವಾಗ ಬರುತ್ರಿ ಈ ಒಂದು ಬರವಣಿಗೆಗೆ?
ನಾನು ಕಾಲೇಜಿನಲ್ಲಿ ಓದುವಾಗ, ಅನ್ನದಾನೇಶ್ವರ ಕಾಲೇಜಿನಲ್ಲಿ ಓದುವಾಗ ಅಲ್ಲಿ ನಮ್ಮ ಗುರುಗಳು ಮ್ಯಾಗ್ಝಿನ್ ಪ್ರಕಟ ಮಾಡುವಾಗ ವಿದ್ಯಾರ್ಥಿಗಳಿಂದ ಬರಹಗಳನ್ನು ಕೊಡ್ರಿ ಅಂತ ಕೇಳ್ತಾ ಇದ್ರಲ್ಲ, ಅವಾಗಿಂದ ನಾನು ಮತ್ತು ಮ್ಯಾಗ್ಝಿನ್ ಒಳಗೆ ಗುರುಗಳು ಬಂದು ಹೇಳ್ತಾರೆ ಅಂದಮೇಲೆ ಕೆಲವು ಮಕ್ಕಳು ಕಿವ್ಯಾಗ ಹಾಕ್ಕೊಳ್ತಾ ಇರಲಿಲ್ಲ. ಆದ್ರೆ ಮಕ್ಕಳು ನಾನು ಹೆಚ್ಚು ಆಸಕ್ತಿನ ತೋರಿಸ್ತಾ ಇದ್ದರಿಂದ ನೀವು ಏನಾದರೂ ಒಂದು ಬರೆದು ಕೊಡಮ್ಮ, ನಿನ್ಗೆ ಎದ್ರೊಳಗೆ ಆಸಕ್ತಿ ಐತೆ ಬರೆದು ಕೊಡಮ್ಮ ಅಂತ ಹೇಳಿ ಗುರುಗಳು ಹೇಳ್ತಾ ಇದ್ರು. ಅವರು ಮ್ಯಾಗ್ಝಿನ್ ಪ್ರಧಾನ ಸಂಪಾದಕ ಗುರುಗಳು ಅವ್ರಿಗೆ ಮತ್ತು ಕೇಳ್ತಾರೆ ಅಂದಮೇಲೆ ನಮಗೂ ಒಂದು ಓದೋದ್ರೊಳಗೆ ಹೆಚ್ಚು ಆಸಕ್ತಿ ಇತ್ತು. ಮತ್ತು ಬರವಣಿಗೆ ಆ ಒಂದು ನೆಪದಿಂದ ಬರವಣಿಗೆಯೂ ಮುನ್ನುಡಿಯನ್ನು ಬರೆಯೋದಕ್ಕೆ ನನಗೆ ಅನುಕೂಲ ಆಯಿತು. ನಾನು ಬರೆದು ಕೊಟ್ಟದನ್ನು ಮ್ಯಾಗ್ಝಿನ್ ಒಳಗೆ ಪ್ರಕಟ ಮಾಡ್ತಾ ಇದ್ರು. ಅದು ಪ್ರಕಟ ಆದಾಗ ಓದ್ತಾ ಇದ್ರು. ನಮಗೆ ಹೇಳಿ ಕೆಲವರು ವಿದ್ಯಾರ್ಥಿಗಳು ಹೇಳಿದ್ದು ಕೇಳಿದ್ರೆ ನಾವು ಬರೆದು ಕೊಡ್ಲಿಲ್ಲಲ್ಲ, ನಿನ್ನ ಹೆಸರು ಅಷ್ಟ ಬಂದು ನೋಡಿ ಎಷ್ಟು ಚಂದ ಬರ್ದಿಯಲ್ಲ ಅಂತ ಹೇಳ್ತಾ ಇದ್ರು. ಗುರುಗಳು ಭಾಳ ಚೆನ್ನಾಗಿ ಬರ್ದಿಯಮ್ಮ ಅಂತ ಹೇಳಿ ಬೆನ್ನು ತಟ್ತಾ ಇದ್ರು, ಪ್ರೋತ್ಸಾಹಿಸ್ತಾ ಇದ್ರು, ಹುರಿದುಂಬಿಸ್ತಾ ಇದ್ರು. ಅವಾಗಿಂದ ನನಗೆ ಬರವಣಿಗೆಗೆ ಒಂದು ಹೆಚ್ಚಿನ ಹವ್ಯಾಸ ಬೆಳೆಸ್ಕೊಳ್ಳೋದಕ್ಕೆ ಅನುಕೂಲ ಆಯಿತು ಮೇಡಮ್.
ಮೇಡಮ್, ಇವಾಗ ಬರವಣಿಗೆ ಅಂತ ಬಂದಾಗ ಯಾವ ರೀತಿ ಬರವಣಿಗೆಯನ್ನು ಮಾಡ್ತೀರಾ ತಾವು? ತಮಗೆ ಹೆಚ್ಚಾಗಿ ಖುಷಿ ಕೊಡುವಂತಹ ಬರವಣಿಗೆ ಯಾವುದು ಅಂತ?
ಈಗ ಸಾಹಿತ್ಯದ ಬಗ್ಗೆ ಇರಲಿ ಅಥವಾ ಪ್ರಕೃತಿಯ ಬಗ್ಗೆ ಇರಲಿ ಅಥವಾ ಯಾರಾದರೂ ಏನೋ ಕೊಡುಗೆ ಕೊಟ್ಟಿರ್ತಾ ಇದ್ದಾರಲ್ಲ, ಅವ್ರ ಕೊಡುಗೆಗಳು ನಮಗೆ ಮಾದರಿ, ನಾನು ಹಂಗೆ ಮಾಡಬೇಕಲ್ಲ ಅಂಥೇಳಿ ಅವ್ರು ನೋಡಿದಾಗ ನಮ್ಗೆ ಹೆಚ್ಚು ಸ್ಫೂರ್ತಿ ಸಿಗ್ತಾ ಇದೆ, ಪ್ರೇರಣೆ ದೊರೀತಾ ಇದೆ. ಹೀಗಾಗಿ ಅವರು ಏನು ಯಾವ ರೀತಿ ಸಾಧನೆ ಮಾಡಿದ್ದಾರೆ ಅದ್ರ ಬಗ್ಗೆ, ಪ್ರಕೃತಿಯ ವರ್ಣನೆ ಬಗ್ಗೆ, ಮತ್ತು ನಮ್ಮದು ಒಂದು ಏನಾದರೂ ಕಾಂಟ್ರಿಬ್ಯೂಷನ್ ಬೇಕಲ್ಲ ಸಮಾಜಕ್ಕೆ, ಸಾಹಿತ್ಯಕ್ಕೆ, ಮತ್ತು ನಾವು ಮಕ್ಕಳಿಗೆ ಮಾದರಿ ಆಗಬೇಕಲ್ಲ, ಇನ್ನೊಬ್ರಿಗೆ ಮಾದರಿ ಆಗಬೇಕಲ್ಲ ಅಂತ ಹೇಳಿ ತಿಳ್ಕೊಂಡು ನಾನು ಪ್ರಕೃತಿ ಬಗ್ಗೆನೂ ಕೂಡ ಕವನ ಬರೆದು ಮ್ಯಾಗ್ಝಿನ್ ಒಳಗೆ ಕೊಡ್ತಾ ಇದ್ದೆ. ಮತ್ತು ಪ್ರಬಂಧ ಸ್ಪರ್ಧೆ ಒಳಗೆ ಭಾಗವಹಿಸ್ತಿದ್ವಿ. ನಾಟಕದ ಸ್ಪರ್ಧೆ ಇರ್ತಾ ಇತ್ತು, ಯೂತ್ ಫೆಸ್ಟಿವಲ್ ಅಂತ ಮಾಡ್ತಾರೆ ಯೂನಿವರ್ಸಿಟಿಯವರು, ಕರ್ನಾಟಕ ಯೂನಿವರ್ಸಿಟಿಯವರು, ಅಂತ ಸ್ಪರ್ಧೆ ಒಳಗೆ ನಾವು ಭಾಗವಹಿಸ್ತಾ ಇದ್ವಿ. ಪ್ರಬಂಧ ಬರೆಯೋದ್ರೊಳಗೆ, ಕ್ವಿಜ್ನೊಳಗೆ ಮತ್ತು ನಾಟಕದೊಳಗೆ, ಇಂಥ ಒಂದು ಕಲ್ಚರಲ್ ಆ್ಯಕ್ಟಿವಿಟಿ ಒಳಗೆ ಭಾಗವಹಿಸ್ತಿದ್ವಲ್ಲ. ಮತ್ತು NSS ತೊಗೊಂಡಿದ್ವಿ, ಅಲ್ಲೆಲ್ಲ ಹಾಡೋದು, ಡಾನ್ಸ್ ಮಾಡೋದು, ಇಂಥವೆಲ್ಲ ಅವೇರ್ನೆಸ್ ಪ್ರೋಗ್ರಾಮ್, ಅನಕ್ಷರಸ್ಥರಿರ್ತಾರೆ, ಅವ್ರಿಗೆ ಯಾವ ರೀತಿಯಾದಂಥ ತಿಳುವಳಿಕೆ ಕೊಡಬೇಕು, ಅವನ್ನೆಲ್ಲ ವಿಷಯನ ವಸ್ತುವನ್ನು ಆಯ್ಕೆ ಮಾಡಿಕೊಂಡು ನಾನು ಬರವಣಿಗೆಯನ್ನು ಮಾಡ್ತಾ ಇದ್ದೆ ಮೇಡಮ್. ಅದು ಪ್ರಕೃತಿ ಬಗ್ಗೆ ಒಂದು ಕವನ ಕೂಡ ಬರೆದಿದ್ದೇನೆ.
ಓದಿ ಮೇಡಮ್, ಖಂಡಿತ.
ಓದ್ಲ. ಚೈತ್ರದ ಚಿಲುಮೆ, ಇದು ಪ್ರಕೃತಿ ಪರಿಸರದ ಬಗ್ಗೆ ಕುರಿತಾದಂಥ ಒಂದು ಸ್ವರಚಿತ ಕವನ. ಕವನದ ಶೀರ್ಷಿಕೆ ಚೈತ್ರದ ಚಿಲುಮೆ. ಚೈತ್ರ ಮಾಸ ಬಂದಿಹುದು, ನವ ಚೈತನ್ಯವ ತಂದಿಹುದು, ಆಲಸ್ಯವನ್ನು ತೊಲಗಿಸಿಹುದು, ಹೊಸ ಹುರುಪನು ತುಂಬುತ್ತಲಿಹುದು. ಯಾಕ ಪ್ರಕೃತಿ ಚಿಗಿತಾ ಚಿಗಿತಾ ಇದ್ದ ನಾವು ಚಿಗುರ್ಬೇಕಂತೇಳಿ ಹೊಸ ಹುರುಪು ತುಂಬ್ತಾ ಇತ್ತು. ಕೆಂಪೆಲೆಗಳು ಹಚ್ಚ ಹಸಿರಾಗುತ್ತಿಹವು, ಬೇವು ಮಾವು ಮಲ್ಲಿಗೆ ಕಂಪನು ಸೂಸುತ್ತಿಹವು, ದುಂಬಿಗಳು ಆನಂದದಿ ಝೇಂಕರಿಸುತ್ತಿಹವು, ಜೀವನದಲ್ಲಿ ಹೊಸ ಕಳೆಯನ್ನು ಮೂಡಿಸುತ್ತಿಹವು. ಕೆಲವರು ಆಲಸ್ಯ ಇರ್ತಾರಲ್ಲ, ಅಂಥವರಿಗೆ ಪ್ರಕೃತಿ ಹೆಂಗೆ ಗುರು ಆಗ್ತಾ ಇದೆ, ಪ್ರಕೃತಿಯೇ ಗುರು, ಗಗನವೇ ಲಿಂಗವು ಅಂತ ಹೇಳ್ತಾರಲ್ಲ ಹಾಗೆ. ವಸಂತಾಗಮನದಿ ಕೋಗಿಲೆ ಕುಹು ಕುಹು ಕೂಗುತ್ತಿಹುದು, ಪ್ರಕೃತಿಯಲ್ಲಿ ನವ ಕಳೆ ಸೂಸುತ್ತಿಹುದು, ಗಿಡ ಮರಗಳಲ್ಲಿ ನವ ಯೌವನ ಉಕ್ಕಿಹುದು. ಮನುಷ್ಯನಿಗೆ ಒಂದೇ ಯೌವನ, ಆದ್ರೆ ಗಿಡ ಮರಗಳಿಗೆ ಪ್ರತಿ ವರ್ಷವೂ ಯೌವನ ಉಕ್ಕಿ ಹರಿತಾ ಇರ್ತಾ ಇದೆ. ಮುದುಕರಲ್ಲಿ ತಾರುಣ್ಯ ತಾಂಡವವಾಡುತ್ತಿಹುದು. ಆ ಪ್ರಕೃತಿ ನೋಡಿಬಿಟ್ರೆ ಮುದುಕರು ಕೂಡ ತರುಣರಾಗಿ ಅಂತ ಒಂದು ತಾಂಡವ ನೃತ್ಯವನ್ನು ಆಡಬೇಕು ಅನ್ನುವಂಥ ಹೊಸ ಹುಮ್ಮಸ್ಸನ್ನು ಪ್ರಕೃತಿ ಮಾತೆ ನಮಗೆ ತಿಳಿಸ್ತಾ ಇದ್ದ. ಭೂದೇವಿಯು ಕಿಲಕಿಲ ನಗುತಿಹಳು, ಸಂತಸದ ಸೊಕ್ಕೇರಿ ಶೋಭಿಸುತ್ತಿಹಳು, ಸೂರ್ಯನು ಶಾಖದಿ ನಲುಗಿಸುತ್ತೀವನು. ಬಿಸಿಲು ಬಂತಂದ್ರೆ ನಾವು ನೆರಳು ಹುಡುಕ್ತಾ ಹೋಗ್ತೀವಲ್ಲ, ಶಾಖದಿ ನಲುಗಿಸಿದ್ರೆ ಚಂದ್ರನು ಕಂಗೊಳಿಸುವಂತೆ ಪ್ರೇರೇಪಿಸುತ್ತಿಹನು. ಚಂದ್ರ ನಮ್ಗೆ ಆಹ್ಲಾದಕರವಾದ ವಾತಾವರಣವನ್ನು ಉಂಟು ಮಾಡ್ತಾ ಇದ್ದಾನೆ. ಹೀಗೆ ಪ್ರಕೃತಿಯ ಬಗ್ಗೆ ಒಂದು ವಸ್ತು ವಿಷಯವನ್ನು ಆಯ್ಕೆ ಮಾಡಿಕೊಂಡಂಥ ಒಂದು ಕವನ ಇದು.
ಏನು ಮೇಡಮ್, ಇದು ವಿದ್ಯಾರ್ಥಿ ದೆಸೆಯಲ್ಲೇ ಬರೆದಿದ್ದ ಅಥವಾ ವಿದ್ಯಾರ್ಥಿ ದೆಸೆಯಲ್ಲಿ ಇಷ್ಟೊಂದು ಪ್ರೌಢವಾಗಿ ಬರೆಯೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು ಮೇಡಮ್.
ಆದರೂ
ಅದು ಆಸಕ್ತಿ ಮೇಲೆ ಹೋಗುತ್ತೆ ಮೇಡಮ್, ಅವ್ರದ್ದು ಹವ್ಯಾಸ ಆಸಕ್ತಿ ಮೇಲೆ ಅದು ಹೋಗ್ತಾ ಇದೆ.
ತಮ್ಮ ಒಂದು ಸಾಕಷ್ಟು ಸಂಪಾದನಾ ಗ್ರಂಥಗಳು ಕೂಡ ಪ್ರಕಟಗೊಂಡಿವೆ.
ಹಾಂ.
ಯಾವೆಲ್ಲ ಸಂಪಾದನಾ ಗ್ರಂಥಗಳು ಪ್ರಕಟವಾಗಿವೆ ಮೇಡಮ್?
ನಾನು ನೌಕರಿ ಮಾಡುವಾಗ ಕರ್ನಾಟಕ ಯೂನಿವರ್ಸಿಟಿಯವರು ನಮಗೆ ಕನ್ನಡ ಅಧ್ಯಾಪಕರಿಗೆ ಕಡ್ಡಾಯವಾಗಿ ಸೀನಿಯಾರಿಟಿ ಮೇಲೆ ಕಡ್ಡಾಯವಾಗಿ ಪಠ್ಯಪುಸ್ತಕವನ್ನು ಸಂಪಾದನೆ ಮಾಡಿಕೊಡ್ರಿ ಅಂತ ನಮಗೊಂದು ಆದೇಶ ಕಳಿಸಿರ್ತಾರೆ. ಅವ್ರು ಸಿಲೆಬಸ್ ಕೊಟ್ಟಿರ್ತಾರೆ. ಆ ಪ್ರಕಾರ ನನಗೆ BSc third sem ಮೂರನೇ ಸೆಮಿಸ್ಟ್ರಿ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರಬಂಧಗಳನ್ನು ಸಂಗ್ರಹ ಮಾಡಿ, ಅವ್ರು ಯಾರ್ಯಾರು ಲೇಖಕರು ಪ್ರಬಂಧ ಬರೆದಿರ್ತಾರಲ್ಲ, ಪ್ರಸಿದ್ಧ ಪ್ರಖ್ಯಾತ ಪ್ರಬಂಧಕಾರರು ಅಂತ ಸಾಹಿತಿಗಳ ಪ್ರಬಂಧಗಳನ್ನು ಆಯ್ಕೆ, ಎಷ್ಟು ಯಾವ ಸಾಹಿತಿಗಳದ್ದು ಇರಬೇಕು, ಎಷ್ಟು ಇರಬೇಕು ಸಂಖ್ಯೆ, ಅವನ್ನೆಲ್ಲವನ್ನ ಸಂಗ್ರಹ ಮಾಡಿ ನಮಗೆ ಕೊಡ್ರಿ, ಸಂಪಾದನೆ ಮಾಡಿರಿ, ಅದಕ್ಕೆಲ್ಲ ಪ್ರಸ್ತಾವನೆ ಬರೀರಿ, ಮುನ್ನುಡಿ ಬೆನ್ನುಡಿ ನಾವೆಲ್ಲ ಬರಿತೀವಿ ಅಂತ ಹೇಳಿ ನಮಗೆಲ್ಲ ಆದೇಶದೊಳಗೆ ನಿಯಮಾವಳಿ ಹೇಳ್ತಾ ಇದ್ರು. ಆ ಪ್ರಕಾರ ನಾನು BSc ಓದುವಂಥ ಮೂರನೇ ಸೆಮಿಸ್ಟರ್ನಲ್ಲಿ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗಾಗಿ ಪ್ರಬಂಧ ಸಂಚಯ ಅನ್ನುವಂಥ ಪುಸ್ತಕವನ್ನು ಸಂಪಾದನೆ ಮಾಡುವಂಥ ಅವಕಾಶ ಸಿಕ್ತು, ಪಠ್ಯ ಪುಸ್ತಕ. ಮತ್ತು BA ನಾಲ್ಕನೇ ಸೆಮಿಸ್ಟರ್ ಐಚ್ಛಿಕ ಕನ್ನಡ, ಆಪ್ಷನಲ್ ಕನ್ನಡ ಅಂತ ಹೇಳ್ತೀವಿ, ಅದು ಪ್ರಬಂಧ ಸಂಚಯ ಬೇಸಿಕ್ ಕನ್ನಡ, ಇದು ಒಂದು ಆಪ್ಷನಲ್ ಕನ್ನಡಕ್ಕೂ BA fourth ಸೆಮ್ನಲ್ಲಿ ಓದುವಂಥ ವಿದ್ಯಾರ್ಥಿಗಳು ಷಟ್ಪದಿ ಕಾವ್ಯ ಸಂಗ್ರಹ ಅನ್ನುವಂಥ ಒಂದು ಪುಸ್ತಕವನ್ನು ಪಠ್ಯ ಪುಸ್ತಕವನ್ನಾಗಿ ನಾನು ಸಂಗ್ರಹ ಮಾಡಿ ಕೊಟ್ಟದ್ದಕ್ಕೆ ಅದು ಒಂದು ಪಠ್ಯ ಪುಸ್ತಕ ಆಗಿದೆ. ಮತ್ತು ಇನ್ನು ದೂರದ ಶಿಕ್ಷಣ ಡಿಸ್ಟೆನ್ಸ್ ಎಜುಕೇಷನ್ ಅವರಿಗೆ ನಮಗೊಂದು ಕಾರ್ಯಾಗಾರ ಇಟ್ಟಿದ್ರು, ಓರಿಯಂಟೇಷನ್ ಕೋರ್ಸ್ 3-4 ದಿವಸದ್ದು. ಅಲ್ಲಿ ಯಾವ ರೀತಿ ಬರಿಬೇಕು ಅಂತ ನಮ್ಗೆ ತರಬೇತಿ ಕೊಟ್ಟರು. ಅವರ ಪ್ರಕಾರ ಬೇಸಿಕ್ಕು ಮತ್ತು ಆಪ್ಷನಲ್ ವಿದ್ಯಾರ್ಥಿಗಳಿಗಾಗಿ ಅವ್ರಿಗೆ ಜಾಬ್ ಮಾಡ್ತಿರ್ತಾರ, ಡಿಗ್ರಿ ಅವಶ್ಯಕತೆ ಇರ್ತೈತಿ, ಅವ್ರು ಹೆಚ್ಚು ಉನ್ನತ ಶಿಕ್ಷಣ ಪಡಿಬೇಕನ್ನೋರಿಗೆ ಪಠ್ಯವನ್ನು ಸಿದ್ಧಪಡಿಸಿ ಕೊಡ್ಬೇಕು. ನಾವು ಅವ್ರು ಏನು ಸಿಲೆಬಸ್ ಕೊಟ್ಟಿರ್ತಾರಲ್ಲ, ಟ್ರೈನಿಂಗ್ ನೋಡಿ ಹೇಳಿರ್ತಾರೆ ನಮ್ಗೆ, ಆ ಎಲ್ಲ ಸಿಲೆಬಸ್ಸನ್ನು ನಾವು ಸಂಗ್ರಹ ಮಾಡಿ ಅತ್ಯಂತ ಉತ್ತಮವಾಗಿ ಅವ್ರ ತರಬೇತಿಯಲ್ಲಿ ಹೇಳಿದ ಪ್ರಕಾರ ಬರೆದು ಕೊಟ್ವಿ. ಅದು ಇವತ್ತಿಗೂ ಕೂಡ ಡಿಸ್ಟೆನ್ಸ್ ಎಜುಕೇಷನ್, ಅವ್ರು ನಿವೃತ್ತಿ ಆದರೂ ಕೂಡ ಇವತ್ತಿಗೂ ಕೂಡ ಡಿಸ್ಟೆನ್ಸ್ ಎಜುಕೇಷನ್ ದೂರ ಶಿಕ್ಷಣ ವಿದ್ಯಾರ್ಥಿಗಳಿಗಾಗಿ ಆಪ್ಷನಲ್ ಒಳಗೆ ಮತ್ತು ಬೇಸಿಕ್ನೊಳಗೆ ಅದು ಪಠ್ಯವಾಗಿ ನಾವು ಬರೆದು ಕೊಟ್ಟದ್ದು ಇವತ್ತಿಗೂ ಕೂಡ ಇದೆ ಅನ್ನೋದು ಒಂದು ನಮ್ಗೆ ಹೆಚ್ಚಿನ ಒಂದು ಸಂತಸದ ಸಂಗತಿ ಮೇಡಮ್.
ಮೇಡಮ್, ಇನ್ನು ತಾವು ಒಂದು ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಒಂದು ಅಭ್ಯಾಸ ಮಂಡಳಿಯ ಸದಸ್ಯರಾಗೂ ಕೂಡ ಒಂದು ಸೇವೆಯನ್ನ ಸಲ್ಲಿಸ್ತೀರಾ. ಆ ಒಂದು ಅನುಭವ ಹೇಗಿತ್ತು ಅಂತ?
ಯೂನಿವರ್ಸಿಟಿಯವರು ಅದನ್ನು ಸೀನಿಯಾರಿಟಿ ಮೇಲೆನ BOS member, ಇದು BOE ಪಠ್ಯಪುಸ್ತಕ ಕಮಿಟಿ ಒಳಗೆ ಇರೋದು BOE ಅಂತಾರೆ, ಬೋರ್ಡ್ ಆಫ್ ಎಜುಕೇಷನ್. ಇದು BOS ಅಂದ್ರೆ ಬೋರ್ಡ್ ಆಫ್ ಸ್ಟಡೀಸ್. ನಾವು ಸಿಲೆಬಸ್ಸನ್ನು ಏನು ಆಯ್ಕೆ ಮಾಡಬೇಕು ಅದಕ್ಕೊಂದು 5-6 ಮಂದಿ ಕಮಿಟಿ ಮೆಂಬರ್ ಇರ್ತಾರೆ, ಒಬ್ಬರು ಹೆಡ್ ಇರ್ತಾರೆ, ಚೇರ್ಮನ್ ಇರ್ತಾರೆ, ನಾವು ಮೆಂಬರ್ಸ್ ಇರ್ತೀವಿ. ಅವರೆಲ್ಲರೂ ಕೂಡಿಕೊಂಡು ಒಂದು ಮೀಟಿಂಗ್ ಮಾಡಿ ನಾವು KLE university ಒಳಗೆ ಇದೆ ಇಲ್ಲ PC ಜಾಬಿನ್ ಕಾಲೇಜ್ ಒಳಗೆ ಅಲ್ಲಿ BOS member ಆಗಿ ನಾವು ಅದನ್ನು ಸಿಲೆಬಸ್ಸನ್ನು ತಯಾರು ಮಾಡುವಂಥ ಒಂದು ಅವಕಾಶ ಸಿಕ್ತು. ಮತ್ತು ಕರ್ನಾಟಕ ಯೂನಿವರ್ಸಿಟಿಯವರು ಕೂಡ ಅಲ್ಲಿ ನಮಗೆ BOS member ಅಂತ ಹೇಳಿ ಆದೇಶ ಕಳಿಸಿ ಇವೆರಡೂ ಯೂನಿವರ್ಸಿಟಿಯಿಂದ ನಾನು BOS member ಆಗಿ ಕೂಡ ಕಾರ್ಯವನ್ನು ನಿರ್ವಹಿಸುವಂಥ ಅವಕಾಶ ಸಿಕ್ತು. ಅಲ್ಲದೆ ಹಲವಾರು ಸ್ಮರಣ ಸಂಚಿಕೆಯೊಳಗೆ, ಹಲವಾರು ಅಭಿನಂದನಾ ಗ್ರಂಥದೊಳಗೆ ನಾನು ಅದರ ಸಂಪಾದಕ ಮಂಡಳಿಯೊಳಗೂ ಕೂಡ ನಾನು ಕಾರ್ಯವನ್ನು ನಿರ್ವಹಿಸಿ ಸಾಹಿತ್ಯಿಕ ಸೇವೆಯನ್ನು ಮಾಡೋದಕ್ಕೆ ನನಗೆ ಭಾಳ ರಿಕಗ್ನಿಷನ್ ಸಿಕ್ಕಿದ್ದಕ್ಕಾಗಿ ಇಷ್ಟೆಲ್ಲ ಅವಕಾಶಗಳು ಸಾಕಷ್ಟು ಅಭಿನಂದನಾ ಗ್ರಂಥಗಳಲ್ಲಿ ಮತ್ತು ಕನ್ನಡ ಸಾಹಿತ್ಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಗದಗಿನೊಳಗಾಯಿತು. ಆ ಸ್ಮರಣ ಸಂಚಿಕೆಯೊಳಗೆ ಲಕ್ಕುಂಡಿ ಉತ್ಸವ, ಈ ರೀತಿಯ ಕದಳಿ ಮಹಿಳಾ ಸಮಾವೇಶ ನಮ್ಮ ರಾಜ್ಯ ಮಟ್ಟದೊಳಗೆ ಗದಗಿನೊಳಗಾಯಿತು. ಅವೆಲ್ಲ ಸ್ಮರಣ ಸಂಚಿಕೆಯೊಳಗೆ ಸಂಪಾದಕ ಮಂಡಳಿಯೊಳಗಾಗಿದ್ದೇವೆ. ಮತ್ತು ಮೊನ್ನೆ ನಮ್ಮ ಗದಗಿನೊಳಗೆ ಯೋಗ ಒಂದು ಪಾಠಶಾಲೆ SSY ಅದರ 50 ವರ್ಷ ಸುವರ್ಣ ಅವಕಾಶ, ಸುವರ್ಣ ಮಹೋತ್ಸವವನ್ನು ಆಚರಿಸಿದ್ವಿ ಹೋದ ತಿಂಗಳು ನಾವು. ಅದರದ್ದು ಕೂಡ ಸ್ಮರಣ ಸಂಚಿಕೆಯೊಳಗೆ ಸಂಪಾದಕ ಮಂಡಳಿಯೊಳಗೆ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅದೊಂದು ಸ್ಮರಣ ಸಂಚಿಕೆ. ಹೀಗೆ ಹಲವಾರು ಅಭಿನಂದನಾ ಗ್ರಂಥಗಳಲ್ಲಿ, ಸ್ಮರಣ ಸಂಚಿಕೆಗಳಲ್ಲಿ ಈ ರೀತಿ ನಾವು ಸಂಪಾದಕ ಮಂಡಳಿ ಸದಸ್ಯರಾಗಿ ಸಾಹಿತ್ಯಿಕ ಸೇವೆಯನ್ನು ಮಾಡೋದಕ್ಕೆ ಸಮಾಜ ನಮ್ಮನ್ನು ಗುರುತಿಸಿ ನಮ್ಮನ್ನು ಗೌರವಿಸ್ತಾ ಇದೆ ಅನ್ನೋದು ನನಗೆ ಬಹಳ ಒಂದು ಅಭಿಮಾನದ ಸಂಗತಿ.
ಸ್ನೇಹಿತರೆ, ಇದುವರೆಗೂ ಕೇಳಿದ್ರಿ ಮಹಿಳಾ ವೇದಿಕೆ ಕಾರ್ಯಕ್ರಮವನ್ನ. ಈ ಕಾರ್ಯಕ್ರಮದ ಮುಂದುವರೆದ ಭಾಗವನ್ನ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸ್ತೀವಿ. ಇಂದಿನ ಸಂಚಿಕೆಯಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ನಿವೃತ್ತ ಕನ್ನಡ ಸಹ ಪ್ರಾಧ್ಯಾಪಕರು, ಸಾಹಿತಿಗಳು ಹಾಗೂ ಲೇಖಕರು ಆದಂತಹ ಶ್ರೀಮತಿ ಪ್ರೊಫೆಸರ್ ಶಕುಂತಲಾ ಚನ್ನಪ್ಪ ಸಿಂಧೂರ್ ಅವರು. ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ 9019904904ಗೆ ಕರೆ ಮಾಡಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ವೇಣುಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಅನ್ನೋದಕ್ಕಿಂತ ನಾನು ಬರ್ತಾ ಇದ್ದೀನಿ ವೇಣುಧ್ವನಿ ಕಾರ್ಯಕ್ರಮ ಕೇಳಲಿಕ್ಕೆ. ನೀವು ಎಲ್ಲ ಬರ್ರಿ. 90.4 FM KLE ಕನಸು, ನಿಮ್ಮ ಬೆಳಗಾವಿಯೊಳಗ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಬರ್ರಿ. ನಾನು ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಬರ್ಲಿಕತ್ತೇನೆ. ಕೆಎಲ್ಇ ಶಿಕ್ಷಣ ಸಂಸ್ಥೆ ಶಿಕ್ಷಣದೊಳಗ ಅತ್ಯಂತ ಉನ್ನತ ಮಟ್ಟವನ್ನ, ಉತ್ಕೃಷ್ಟತೆಯನ್ನ ಮೀರಿ ಅದು ನಿಂತಿದೆ. ಹಾಗಾಗಿ ಅದಕ್ಕೆ ಅಭಿನಂದಿಸ್ತಾ, ಜೊತೆಗೆ ಈ ರೇಡಿಯೋ ಸ್ಟೇಷನ್ನಿಂದ ಜನರಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಇದು ಒಂದು ಬಹಳ ದೊಡ್ಡ ಸಾಹಸ, ಬಹಳ ದೊಡ್ಡ ಪ್ರಯತ್ನ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರ್ರಿ, ಕೆಎಲ್ಇಯ ಕನಸಾದಂಥ ವೇಣುಧ್ವನಿಯಲ್ಲಿ ನೀವು ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ರಿ. ನಾವು ಕೇಳ್ತೀವಿ, ನೀವು ಕೇಳ್ರಿ, ನಾವು ಆನಂದಿಸ್ತೀವಿ, ನೀವು ಆನಂದ ತಗೊಳ್ರಿ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ಹಾಗೆ 90.4 FM ವೇಣುಧ್ವನಿಗೆ ಕೂಡ ನನ್ನ ಶುಭ ಹಾರೈಕೆಗಳು.
ಬೆಳಗಾವಿ ಬಾನಿನ್ಯಾಗ ಮಿಂಚೊಂದು ಹೊಳೆದೈತಿ.